ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, ಯೇಸು ಸ್ವಾಮಿಯನ್ನು ನಂಬಿ ಆತನ ಮೇಲೆ ಭರವಸೆ ಇಟ್ಟು ಅನುದಿನವೂ ದೇವರ ವಾಕ್ಯಗಳನ್ನು ಧ್ಯಾನ ಮಾಡುತ್ತಾ ಬಲಗೊಳ್ಳುತ್ತಿರುವಂಥ ನಿಮ್ಮೆಲ್ಲರನ್ನು ಯೇಸುವಿನ ನಾಮದಲ್ಲಿ ವಂದಿಸುತ್ತೇನೆ. ಚೆನ್ನಾಗಿದ್ದೀರಾ? ದೇವರ ವಾಕ್ಯವೇ, ದೇವರ ಸಮ್ಮುಖವೇ, ದೇವರ ಸಹಾಯವೇ ನಿಮಗೂ ನನಗೂ ಆದರಣೆಯಲ್ಲವಾ? ಈ ದಿನವೂ ಕೂಡ ದೇವರ ವಾಕ್ಯವನ್ನು ಧ್ಯಾನ ಮಾಡಿ, ಪ್ರಾರ್ಥನೆ ಮಾಡಿ ತಿಳಿಯಬೇಕಾಗಿರುವ ದೇವರ ಸ್ವರವನ್ನು ನಾವು ತಿಳಿದುಕೊಳ್ಳೋಣ. ದೇವಜನವೇ, ನಮ್ಮ ಜೀವಿತಗಳಲ್ಲಿ ಕೆಲವು ಸಾರಿ ಇಲ್ಲದೇ ಇರುವಂಥದ್ದು, ನಮ್ಮಲ್ಲಿ ಇಲ್ಲದೇ ಇರುವಂಥದ್ದು ಜ್ಞಾಪಕ ಇರ್ತದೆ. ನಮ್ಮಲ್ಲಿ ಏನಿದೆಯೋ ಅದು ಜ್ಞಾಪಕ ಇರಲ್ಲ. ನಿಮಗೆ ಏನು ಬೇಕು ಅನ್ನೋದು ಇವತ್ತೂ ಜ್ಞಾಪಕ ಇರುತ್ತಲ್ವ? ಹಾಗೇನೆ ಯಾರಾದರೂ ನಮಗೆ ಬೇಕಾಗಿರುವುದನ್ನು, ಅವಶ್ಯಕತೆ ಇರುವುದನ್ನು ನಮಗೆ ಕೊಟ್ಟರೆ ಎಷ್ಟೊಂದು ಚೆನ್ನಾಗಿರ್ತದಲ್ವ? ನಾವು ತುಂಬ ಸಂತೋಷ ಪಡುತ್ತೇವೆ. ದೇವರು ನನಗೆ ನನ್ನ ಪ್ರಾರ್ಥನೆಗೆ ಉತ್ತರ ಕೊಟ್ಟು ಅವರ ಮೂಲಕವಾಗಿ ನನಗೆ ಒದಗಿಸಿದ್ದಾನೆ ಎಂದು ಅಂದುಕೊಳ್ಳುತ್ತೇವಲ್ವ? ಹಾಗಾದರೆ ಇವತ್ತು ದೇವರ ವಾಕ್ಯ ನಿಮಗೂ ನನಗೂ ಒಂದು ವಿಶ್ವಾಸವನ್ನು ಹುಟ್ಟಿಸ್ತಾ ಇದೆ. ಇಲ್ಲದೇ ಇರುವಂಥದ್ದನ್ನು ಇರುವ ಹಾಗೆ ಮಾಡುವಂಥ ದೇವರಾಗತ್ತೆ. ಹಾಗಾದರೆ ಬನ್ನಿ, ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಪ್ರಾರ್ಥಿಸಿ ದೇವರಿಗೆ ಕೇಳೋಣ. ದೇವರೇ, ನನ್ನ ಜೀವಿತದಲ್ಲಿ ಏನಿಲ್ಲವೋ, ಏನು ಬೇಕೋ ಅದನ್ನು ಇರುವಂತೆ ಮಾಡಪ್ಪ, ನನಗೆ ಸಿಗುವಂತೆ ಮಾಡಪ್ಪ ಎಂದು ಪ್ರಾರ್ಥನೆ ಮಾಡಿಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ರೋಮಾಪುರದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 17ನೇ ವಚನ. ದೇವರು ಸತ್ತವರನ್ನು ಬದುಕಿಸುವವನಾಗಿಯೂ ಇಲ್ಲದ್ದನ್ನು ಇರುವುದಾಗಿ ಕರೆಯುವವನಾಗಿಯೂ ಇದ್ದಾನೆಂದು ಅಬ್ರಹಾಮನು ನಂಬಿದನು. ಆಮೇನ್, ಹಾಲೆಲೂಯ. ಕರ್ತನ ನಾಮಕ್ಕೆ ಕೋಟಿ ಕೋಟಿ ಸ್ತೋತ್ರಗಳು ಉಂಟಾಗಲಿ. ನನ್ನ ಪ್ರಿಯ ದೇವಜನವೇ, ವಾಕ್ಯದ ಕೊನೆಯ ಭಾಗದಲ್ಲಿ ಹೇಳುತ್ತಾ ಇದೆ, ದೇವರು ಇಲ್ಲದ್ದನ್ನು ಇರುವುದಾಗಿ ಕರೆಯುವವನಾಗಿದ್ದಾನೆ. ಇಲ್ಲದೆ ಇರುವಂಥದ್ದನ್ನು ಇರುವಂತೆ ಕರೆಯುವಂಥವನು ದೇವರಾಗಿದ್ದಾನೆ. ಇವತ್ತು ನೋಡಿ, ಅದೇ ವಿಶೇಷ. ನಮ್ಮ ಜೀವಿತದಲ್ಲಿ ಏನಾದರೂ ಇಲ್ಲ ಅನ್ನುವುದಾದರೆ ದೇವರು ಹೇಳುತ್ತಾನೆ, ನನ್ನ ಮಗಳ ಜೀವಿತದಲ್ಲಿ ಅದು ಇರಬೇಕು, ನನ್ನ ಮಗನ ಜೀವಿತದಲ್ಲಿ ಅದು ಬರಬೇಕು ಎಂದು ದೇವರು ಈಗಾಗಲೇ ನಿಮಗೋಸ್ಕರ ನನಗೋಸ್ಕರ ಬರೆಯಿಸಿದ್ದಾನಂತೆ. ಆಮೇನ್, ಹಾಲೆಲೂಯ. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯ ಹೇಳುತ್ತಾ ಇದೆ, ಇದನ್ನ ಮೋಶೆ ಭಕ್ತನು ಬರೆದಿದ್ದು. ಅಂದರೆ ದೇವರು ಅಬ್ರಹಾಮನ ಜೀವಿತದಲ್ಲಿ ಮಾಡಿದ ಕೃತ್ಯವನ್ನು ನಾವು ಗಮನಿಸುವಾಗ ಈ ರೀತಿಯಾಗಿ ಬರೆಯಲ್ಪಟ್ಟಿತ್ತು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಇಲ್ಲಿ ಗಮನಿಸಿರಿ, ದೇವರು ಇಲ್ಲದ್ದನ್ನು ಇರುವುದಾಗಿ ಕರೀತಾ ಇದ್ದಾನೆ. ಇವತ್ತು ನಿಮಗೆ ನಿಮ್ಮ ಜೀವಿತದಲ್ಲಿ ಏನು ಇಲ್ಲ ಸಿಸ್ಟರ್, ಏನು ಇಲ್ಲ ಬ್ರದರ್ ಅಂತ ನಿಮ್ಮನ್ನು ಕೇಳಿದರೆ ನೀವು ಒಬ್ಬೊಬ್ಬರು ಒಂದೊಂದು ಕಾರ್ಯ ಹೇಳ್ತೇವೆ. ಏನಂತ ಹೇಳ್ತೀರಿ? ಅಯ್ಯ, ನನ್ನ ಗಂಡನ ಮಧ್ಯೆ, ಹೆಂಡತಿಯ ಮಧ್ಯೆ ಹೊಂದಾಣಿಕೆ ಇಲ್ಲ ಅಯ್ಯ, ನಮ್ಮ ಮನೆಯಲ್ಲಿ ಯಾರಿಗೂ ಆರೋಗ್ಯ ಇಲ್ಲಯ್ಯ, ನಮ್ಮ ಕುಟುಂಬದಲ್ಲಿ ಸಮಾಧಾನ ಇಲ್ಲಯ್ಯ, ನಮ್ಮ ಮನೆಗಳಲ್ಲಿ ಹಣಕಾಸುಗಳು ಇಲ್ಲಯ್ಯ. ನೀವು ಹೀಗೆ ಕೇಳುತ್ತಾ ಹೋದರೆ ನಮ್ಮ ಮಕ್ಕಳ ಜೀವಿತದಲ್ಲಿ ಅದಿಲ್ಲ, ನನ್ನ ಮನೆಯಲ್ಲಿ ಇದಿಲ್ಲ, ನನಗೆ ಈಗಿಲ್ಲ ಹಾಗಿಲ್ಲ ಅಂದರೆ ನಾವು ಇಲ್ಲದೆ ಇರುವಂಥದ್ದನ್ನು ಚೆನ್ನಾಗಿ ತಿಳಿದಿಟ್ಟುಕೊಂಡಿದ್ದೇವೆ. ಸಮಾಧಾನ ಇಲ್ಲ, ಸಂತೋಷ ಇಲ್ಲ, ಆರೋಗ್ಯ ಇಲ್ಲ, ಹಣ ಇಲ್ಲ, ನೆಮ್ಮದಿ ಇಲ್ಲ, ನಿರೀಕ್ಷೆ ಇಲ್ಲ, ಧೈರ್ಯವಿಲ್ಲ, ಬಲವಿಲ್ಲ. ಹೀಗೆ ಹೇಳುತ್ತಾ ಇದ್ರೆ ಇಲ್ಲ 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 ಅನ್ನುವಂಥದ್ದು ಅಧಿಕವಾಗಿ ಇರುತ್ತದೆ. ಇದೆ ಅನ್ನೋದು ನಮಗೆ ಕಡಿಮೆ ಅನಿಸುತ್ತದೆ. ಹಾಗಾದರೆ ಇವತ್ತು ದೇವರು ಹೇಳುವಂಥ ಮಾತನ್ನು ನಂಬುತ್ತೀರಾ? ದೇವರು ಹೇಳುತ್ತಿರುವಂಥ ಮಾತನ್ನು ನೀವು ವಿಶ್ವಾಸದಿಂದ ಅಂಗೀಕರಿಸಿಕೊಳ್ಳುತ್ತೀರಾ? ಶೂನ್ಯದಲ್ಲಿ, ಏನು ಇಲ್ಲದೆ ಇರುವ ಜಾಗದಲ್ಲಿ, ಕಾಣಿಸದ ಜಾಗದಲ್ಲಿ ದೇವರು ಇಲ್ಲದಿರುವುದನ್ನು ಇರುವಂತೆ ಮಾಡುತ್ತಾನೆ. ನಿಮ್ಮ ಜೀವಿತದಲ್ಲಿ ಏನು ಇಲ್ಲ ಅನ್ನುವಂಥ ಜಾಗ, ಪ್ರಶ್ನಾರ್ಥಕವಾದ ಚಿಹ್ನೆ ನಿಮ್ಮ ಜೀವಿತದಲ್ಲಿ ಇವತ್ತು ಇದೆಯೋ, ಮುಂದೊಂದು ದಿನ ದೇವರು ಅದನ್ನು ಈಗಾಗಲೇ ಇರುವಂತೆ ಅಪ್ಪಣೆ ಕೊಟ್ಟಿದ್ದಾನೆ ಎಂದು ನಂಬಲಿಕ್ಕೆ ನಿಮಗೆ ಸಾಧ್ಯ ಇದೆಯಾ? ಅದೇನೇ ಆಗಿರ್ಬೋದು, ಆರೋಗ್ಯ, ಹಣ, ಆಸ್ತಿ, ಕೆಲಸ, ಟ್ರಾನ್ಸ್ಫರು, ಜಯ, ಆಸ್ತಿ, ಮನೆ ಕಟ್ಟುವಿಕೆ, ಕೊಳ್ಳುವಿಕೆ, ಮಾರುವಿಕೆ, ಯಾವುದೇ ಆಗಿರ್ಬೋದು, ಇಲ್ಲ ಅನ್ನುವಂಥ ನಿಮ್ಮ ಜೀವಿತದಲ್ಲಿ ಇದೇ ಎನ್ನುವಂತೆ ನಿಮಗೆ ನಂಬಲಿಕ್ಕೆ ಸಾಧ್ಯವಾಗುತ್ತದ? ಯಾಕೆಂದರೆ ನಮ್ಮ ದೇವರು ಅಸಾಧ್ಯವಾದದ್ದನ್ನು ಸುಸಾಧ್ಯ ಮಾಡಿ ಅದನ್ನು ನೆರವೇರಿಸಲಿಕ್ಕೆ ಶಕ್ತನಾಗಿದ್ದಾನೆ. ಇಲ್ಲಿ ಉದಾಹರಣೆಯಾಗಿ ಹೇಳುತ್ತಿರುವಂಥ ಮಾತು, ದೇವರು ಸತ್ತವರನ್ನೂ ಬದುಕಿಸುವವನಾಗಿಯೂ. ನೋಡಿ, ಮನುಷ್ಯನಿಗೆ ಅಸಾಧ್ಯವಾದದ್ದು ಸತ್ತದ್ದನ್ನು ಬದುಕಿಸುವಂಥದ್ದು, ಇಲ್ಲದ್ದನ್ನು ಇರುವಂತೆ ಮಾಡುವಂಥದ್ದು ಮನುಷ್ಯನಿಗೆ ತುಂಬ ಕಷ್ಟ.
ಮನುಷ್ಯನು ಇರುವ ಮಣ್ಣನ್ನು ತೆಗೆದುಕೊಂಡು ಏನೋ ಬೊಂಬೆಗಳು ಮಾಡಬಹುದು, ವೆರೈಟಿಗಳು ಮಾಡಬಹುದು, ಇರುವ ಕಟ್ಟಿಗೆಯನ್ನು ತೆಗೆದುಕೊಳ್ಳಬಹುದು, ಇರುವ ಮಣ್ಣನ್ನು, ಕಲ್ಲನ್ನು ತೆಗೆದುಕೊಳ್ಳಬಹುದು, ಇರುವ ರಾ ಮೆಟೀರಿಯಲ್ಸನ್ನು ತೆಗೆದುಕೊಂಡು ಯಾವುದೇ ಒಳ್ಳೆಯ ಪದಾರ್ಥಗಳನ್ನು ತಯಾರಿಸಬಹುದು. ಆ ರಾ ಮೆಟೀರಿಯಲ್ಸೇ ಇಲ್ಲ ಅಂದರೆ ಹೇಗೆ ತಯಾರಿಸುವುದು? ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಏನೂ ಇಲ್ಲ, ಶೂನ್ಯವಾಗಿದೆ ಜೀವನ, ನಿರೀಕ್ಷೆ ಇಲ್ಲ, ನಡೆಯುತ್ತೆ ಅನ್ನುವಂಥ ಭರವಸೆ ಇಲ್ಲ ಎನ್ನುವಂಥ ಸ್ಥಿತಿ ನಿಮ್ಮದಾಗಿದ್ದರೆ ದೇವರು ಸಹೋದರಿ, ದೇವಜನರೇ, ಸಹೋದರ, ಹಿರಿಯರೇ, ನಿಮಗೆ ಹೇಳುತ್ತಾ ಇದ್ದಾರೆ, ಇಲ್ಲದೇ ಇರುವಂಥದ್ದನ್ನು ಇರುವಂತೆ ಮಾಡಲಿಕ್ಕೆ ಶಕ್ತನಾದ ದೇವರು ನಾವು ಆರಾಧಿಸುವ ದೇವರು. ಆಮೇನ್. ದೇವರ ವಾಕ್ಯ ಹೇಳುತ್ತದೆ, ಈ ರೀತಿ ಏನದ ಇರುವುದಾಗಿ ಕರೆಯುವವನಾಗಿ ಇದ್ದಾನೆಂದು ಅಬ್ರಹಾಮನು ನಂಬಿದನು. ಅಬ್ರಹಾಮನು ನಂಬುವಾಗ ನಿಮಗೂ ನನಗೆ ನಂಬಲಿಕ್ಕೆ ಸಾಧ್ಯವಾಗುವುದಿಲ್ವಾ? ಅಬ್ರಹಾಮನು ಕೂಡ ಮನುಷ್ಯನೇ, ನಮ್ಮಂಥ ಮನುಷ್ಯನೇ. ಅವನು ನಂಬಿದನು, ಹೊಂದಿಕೊಂಡನು. ಈ ದಿನ ನೀವು ನಾನು ನಂಬಿದರೆ ಹೊಂದಿಕೊಳ್ಳುವೆವು. ಮೃತಪ್ರಾಯವಾಗಿತ್ತು, ಸಾರಳ ಗರ್ಭವು ಧರಿಸುವುದಕ್ಕೆ ಆಸ್ಪದವಿರಲಿಲ್ಲ, ಕಾಲ ಮೀರಿ ಹೋಗಿತ್ತು. ಅದು ಎಲ್ಲರಿಗೂ ಅಸಾಧ್ಯವಾಗಿರುವ ಕೃತ್ಯವನ್ನು ದೇವರು ಅಬ್ರಹಾಮನ ಜೀವಿತದಲ್ಲಿ ನಡೆಸಲಿಕ್ಕೆ ಕಾರಣ ಏನು ಗೊತ್ತಾ? ನಂಬಿಕೆ. ಆಮೇನ್. ಇವತ್ತು ದೇವಜನವೇ, ನೀವು ನೋಡುತ್ತೀರಿ, ಆದಿಕಾಂಡ ಗ್ರಂಥ 1ನೇ ಅಧ್ಯಾಯ 2-3ನೇ ವಚನದಲ್ಲಿ ದೇವರಾತ್ಮನ ಅಲ್ಲಿ ಚಲಿಸುತ್ತಿತ್ತು. ಆಗ ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯಿತು. ಅಂದರೆ ಅಂಧಕಾರವಿತ್ತು, ಶೂನ್ಯವಿತ್ತು. ಆ ಸಮಯದಲ್ಲಿ ದೇವರು ಇಲ್ಲದೆ ಇರುವಂಥದ್ದನ್ನು ಇರುವಂತೆ ಸೃಷ್ಟಿ ಮಾಡಲಿಕ್ಕೆ ಪ್ರಾರಂಭಿಸಿದನು. ಶೂನ್ಯ, ಝೀರೋ. ಅಲ್ಲಿ ಬೆಳಕುಗಳು ಬಂದವು, ಗಿಡಮರಗಳು ಬಂದವು, ನೀರುಗಳು ಬಂದವು, ಮನುಷ್ಯರು ಬಂದರು, ಎಲ್ಲವೂ ಉಂಟು ಮಾಡಲ್ಪಟ್ಟಿತ್ತು. ಇವತ್ತು ನಿಮ್ಮ ನನ್ನ ಜೀವಿತ ಬರಿದಾಗಿದೆಯಾ? ಆದಿಕಾಂಡ 1ನೇ ಅಧ್ಯಾಯದಲ್ಲಿ 1ನೇ ವಚನದಿಂದ ನೋಡಿದರೆ, ಆದಿಸಾಗರದ ಮೇಲೆ ಕತ್ತಲಿತ್ತು, ಶೂನ್ಯವಾಗಿತ್ತು, ಅಲ್ಲಿ ಏನೂ ಇರಲಿಲ್ಲ ಅಂತ ನೋಡುತ್ತಾ ಇದ್ದೇವೆ. ಶೂನ್ಯವಾಗಿರುವಂಥ ಸ್ಥಳದಲ್ಲಿ ದೇವರು ಎಲ್ಲವನ್ನು ತುಂಬಿಸಿದನು. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಶೂನ್ಯವಾಗಿರುವ, ಇಲ್ಲದಿರುವಂಥದ್ದನ್ನು ಆತನು ತುಂಬಿಸಿ ಕೊಡಲಿಕ್ಕೆ ಶಕ್ತನು. ಯಾರಿಗೆ ಗರ್ಭಫಲವಿಲ್ಲವೋ ಅಲ್ಲಿ ಗರ್ಭಫಲವನ್ನು, ಯಾರ ಮನೆಯಲ್ಲಿ ಸಮಾಧಾನವಿಲ್ಲವೋ ಅವರಿಗೆ ಸಮಾಧಾನವನ್ನು, ಯಾರ ಶರೀರದಲ್ಲಿ ಆರೋಗ್ಯ ಇಲ್ಲ ಅಂದುಕೊಳ್ಳುತ್ತಾ ಇದ್ದೀರೋ ನಿಮ್ಮ ಶರೀರದಲ್ಲಿ ಆರೋಗ್ಯವನ್ನು, ಯಾರಿಗೆ ನನಗೆ ಭವಿಷ್ಯವೇ ಇಲ್ಲ ಅಂದುಕೊಳ್ಳುತ್ತಾ ಇದ್ದೀರೋ ನಿಮಗೆ ಭವಿಷ್ಯವನ್ನು, ನನಗೆ ಜ್ಞಾನ ಇಲ್ಲ ಅನ್ನುವಂಥವರಿಗೆ ಜ್ಞಾನವನ್ನು, ನನಗೆ ಸ್ಥಳನೇ ಇಲ್ಲ ಎಲ್ಲಿಂದ ಬರುತ್ತೆ ನನಗೆ ಅನ್ನುವಂಥವರಿಗೆ ಸ್ಥಳವನ್ನು, ನನಗೆ ಸ್ವಂತ ಮನೆ ಇಲ್ಲ ಅನ್ನುವಂಥವರಿಗೆ ಮನೆಯನ್ನು, ವಾಹನ ಇಲ್ಲ ಅನ್ನುವವರಿಗೆ ವಾಹನವನ್ನು ಕೊಡಲಿಕ್ಕೆ ಶಕ್ತನು. ನಂಬಬೇಕು.
ಅವಶ್ಯಕತೆ ಬಂದಾಗ, ಸಮಯವು ಬಂದಾಗ ದೇವರು ಅದನ್ನು ನಿಮಗೆ ಒಂದೇ ಒಂದು ಮಾತು ಅಪ್ಪಣೆ ಕೊಟ್ಟರೆ ಸಾಕು, ಅವರಾಗಿ ತಂದು ಕೊಡ್ತಾರೆ ನಿಮಗೆ. ಆಮೇನ್. ಅವರಾಗಿ ತಂದು ನಿಮಗೆ ಕೊಡುವಂತೆ ದೇವರು ಅಪ್ಪಣೆ ಕೊಡ್ತಾರೆ. ನಿಮಗೆಲ್ಲ ಒಂದು ಘಟನೆ, ಮಿಷನರಿ ಜರ್ನಿ ನಿಮಗೆ ಗೊತ್ತಿದೆ. ಸಾವಿರಾರು ಜನರನ್ನು ಒಂದು ಹಾಸ್ಟೆಲಲ್ಲಿ ಏನೋ ಬೆಳೆಸಿದಂಥ ದೇವ ಸೇವಕರ ಕುರಿತಾಗಿ ನಾವು ನೋಡುತ್ತಾ ಇದ್ದೇವೆ. 10,000 ಮಕ್ಕಳನ್ನು ಬೆಳೆಸಿದಂಥ ಮಿಷನರಿ ಅವರ ಹಾಸ್ಟೆಲಲ್ಲಿ ಒಂದು ದಿವಸ ಒಂದು ಊಟಕ್ಕೆ ಕೊರತೆ ಆಗೋಯಿತು. ಅಲ್ಲಿ ಊಟವೇ ಇಲ್ಲದ ಪರಿಸ್ಥಿತಿ ಆಗೋಯಿತು. ರಾತ್ರಿ ಊಟಕ್ಕೆ ಅಯ್ಯ ಏನೂ ಇಲ್ಲ ಎಂದು ಹೇಳಿದಾಗ ಸೇವಕರು ಮಕ್ಕಳಿಗೂ ಅವರಿಗೆ ಹೇಳುತ್ತಾರೆ, ಕೂತುಕೊಂಡು ತಟ್ಟೆಗಳನ್ನಿಟ್ಟು ಪ್ರಾರ್ಥನೆ ಮಾಡಿರಿ, ನೀವು ನಂಬಿರಿ, ನಿಮ್ಮ ತಟ್ಟೆಯಲ್ಲಿ ಊಟ ಬರುತ್ತದೆಂದು ನಂಬಿರಿ ಎಂದು ಹೇಳಿ ಅವರು ಹೇಳಿಕೊಟ್ಟರು. ಮಕ್ಕಳು ಕೂಡ ಅದೇ ರೀತಿಯಲ್ಲಿ ಹೋಗಿ ತಟ್ಟೆಗಳನ್ನು ಮುಂದೆ ಇಟ್ಟು ಪ್ರಾರ್ಥನೆ ಮಾಡುತ್ತಾ ಕುಳಿತುಕೊಂಡಿದ್ದಾರಂತೆ. ಅಡಿಗೆ ಮಾಡಿಲ್ಲ, ಅಲ್ಲಿರುವ ಕೆಲಸದವರು ಅಡಿಗೆ ಮಾಡದೆ ಇಷ್ಟು ಜನ ಊಟಕ್ಕೆ ಎಲ್ಲಿಂದ ಊಟ ಬರುತ್ತದೆ ಎಂದು. ಆಶ್ಚರ್ಯ ಸಂಗತಿ, ಇದು ಸತ್ಯ ಘಟನೆ, ಕಥೆಯಲ್ಲ. ಸರಿಯಾಗಿ ಅಲ್ಲಿ ಒಂದು ಕಾರ್ಯಕ್ರಮವು ಕ್ಯಾನ್ಸಲ್ ಆಗಿ ಆ ಒಂದು ಊಟ, ಒಂದು ಗಾಡಿ ಊಟ ಉಳಿದೋಗಿತ್ತಂತೆ. ಗಾಡಿ ಊಟ ಉಳಿದೋಗಿದ್ರೆ ಇಷ್ಟು ಊಟ ಏನು ಮಾಡೋದು, ವೇಸ್ಟ್ ಆಗಬಾರ್ದಲ್ಲ ಅಂತ ಯಾರನ್ನೋ ಕೇಳಿದಾಗ ಅಲ್ಲೊಂದು ಆಶ್ರಮ ಇದೆ, ಮಕ್ಕಳದ ಹಾಸ್ಟೆಲ್ ಇದೆ, ಹೋಗಿ ಕೊಡ್ರಿ ಅಂತ ಹೇಳಿದ್ರಂತೆ. ಅವರಲ್ಲಿ ಬಂದು, ಅಯ್ಯ ಗಾಡಿ ಅಂದರೆ ಕಾರ್ಯಕ್ರಮ ಕ್ಯಾನ್ಸಲ್ ಆಗಿಬಿಟ್ಟಿದೆ, ದಯಮಾಡಿ ಊಟವನ್ನು ತೆಗೆದು ಮಕ್ಕಳಿಗೆ ಕೊಡ್ರಿ ಅಂತ ಹೇಳಿದ್ರಂತೆ. ಆಮೇನ್, ಹಾಲೆಲೂಯ. ಅದು ಇಲ್ಲದೇ ಇರುವಾಗ ತಟ್ಟೆಗಳನ್ನು ಇಟ್ಟುಕೊಳ್ಳ್ರಿ, ನೀವು ಪ್ರೇಯರ್ ಮಾಡ್ರಿ ಅಂತ ಸೇವಕರು ಹೇಳಿದ ಮಾತನ್ನು ನಂಬಿ ಮಕ್ಕಳು ಕೂಡ ಪ್ರಾರ್ಥಿಸಿದಾಗ ಖಾಲಿ ತಟ್ಟೆಯಲ್ಲಿ ದೇವರು ಯಾರದೋ ಮೂಲಕವಾಗಿ ಊಟವನ್ನು ತಂದು ಕೊಡಿಸಿದನು. ನಂತರದಲ್ಲಿ ನಾವು ಅದೇ ಘಟನೆಯನ್ನು ನೋಡುತ್ತೇವೆ. ಒಂದು ಹಾಲಿನ ವ್ಯಾನು ಕೆಟ್ಟೋಗಿ, ಅಯ್ಯ ಹಾಲು ಕೆಟ್ಟೋದ್ರೆ ಇಲ್ಲಿ ಏನು ಪ್ರಯೋಜನಕ್ಕೆ ಬರಲ್ಲ, ನಿಮ್ಮ ಹಾಸ್ಟ್ಲಿಗೆ ತಗೊಳ್ರಿ ಅಂತ ಹಾಲಿನ ವ್ಯಾನಿನವರು ಪೂರ್ತಿ ಹಾಲನ್ನು ಅಲ್ಲೇ ಕೊಟ್ರಂತೆ. ಹಾಲಲ್ಲೂಯ. ಇವತ್ತು ದೇವಜನವೇ, ನಮ್ಮ ಹೊಟ್ಟೆಯನ್ನು ಖಾಲಿ ಆತನು ಬಿಡುವುದಿಲ್ಲ, ನಮ್ಮ ಮನೆಯನ್ನು, ನಮ್ಮ ಕೈಗಳನ್ನು ಆತನು ಖಾಲಿ ಬಿಡುವುದಿಲ್ಲ. ನಾವೇ ಏನು ಮಾಡಬೇಕು? ನಂಬಬೇಕು. ನೋಡಿ, ಯೇಸು ಸ್ವಾಮಿ 5,000 ಜನರಿಗೆ, ಗಂಡಸರಿಗೆ ಊಟವನ್ನು ಒದಗಿಸಿ ಕೊಟ್ಟಾಗ ಅವರಿಗೆ, ಅಲ್ಲಿರುವಂಥವರಿಗೆ 5,000 ಜನರಿಗೆ ಊಟ ಕೊಡುವುದು ನಂಬುವುದಕ್ಕೆ ಸಾಧ್ಯನೇ ಇಲ್ಲ, ನಂಬುವುದಕ್ಕೆ ಸಾಧ್ಯನೇ ಇಲ್ಲ. ಯೇಸು ಸ್ವಾಮಿ 5 ರೊಟ್ಟಿ 2 ಮೀನನ್ನು ತೆಗೆದುಕೊಂಡು ಒಂದು ಮಾತನ್ನು ಹೇಳ್ತಾರೆ, ಜನರನ್ನು ಕೂಡ್ರಿಸಿರಿ ಅಂತಾರೆ, ಜನರನ್ನು ಕುತ್ಕೊಳ್ಳುವಂತೆ ಮಾಡ್ರಿ. ಅಂದರೆ ಇನ್ನು ಊಟ ಬರುವುದಕ್ಕಿಂತ ಮುಂಚೆನೇ ಆರ್ಡರ್ ಕೊಟ್ಟು ಹೇಳಿದ್ರು. ನಂಬಬೇಕಾ?
ಏನಂತ ಪ್ರಾರ್ಥನೆ ಮಾಡ್ತಾರೆ ಯೇಸು ಸ್ವಾಮಿ? ತಂದೆಯೇ, ನನ್ನ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ನಿನಗೆ ಧನ್ಯವಾದ. ಅಂದರೆ ಇಷ್ಟು ಜನರಿಗೆ ನೀನು ಊಟ ಕೊಟ್ಟದ್ದಕ್ಕಾಗಿ ಧನ್ಯವಾದ. ಅಲ್ಲಿ ಊಟವೇ ಇಲ್ಲ ಆ್ಯಕ್ಚುಲಿ, 5 ರೊಟ್ಟಿ 2 ಮೀನು ಅಷ್ಟೇ ಇದೆ. 5,000 ಜನ ಗಂಡಸರೇ ಇದ್ದಾರೆ. ಶಿಷ್ಯರೆಲ್ಲ ಅಂದುಕೊಡ್ತಾರೆ, ಸ್ವಾಮಿ ಇಷ್ಟು ಜನಕ್ಕೆ ಊಟ ಕೊಡೋಕ್ಕೆ ಅಸಾಧ್ಯ, ಇದು ನಡೆಯೋದಿಲ್ಲ, ನಾವು ಬೇಡ ಅಂತ ಹೇಳಿದಾಗ, ಇಲ್ಲ, ಅವ್ರನ್ನ ಕೂಡ್ರಿಸಿರಿ, ಅವ್ರನ್ನೆಲ್ಲ ಕೂಡ್ರಿಸಿರಿ ಅಂತ ಹೇಳಿದರು. ನೋಡಿದ್ರ ನನ್ನ ಪ್ರಿಯ ದೇವಜನವೇ, ಹಾಸ್ಟೆಲಲ್ಲಿ ಮಕ್ಕಳು ಬರಿ ತಟ್ಟೆಯಲ್ಲಿ ಕೂತ್ಕೊಂಡು ಅವರ ನಂಬಿಕೆಯಿಂದ ಪ್ರಾರ್ಥನೆ ಮಾಡಿರಬಹುದು. ಇವತ್ತು ಅದೇ ರೀತಿಯಲ್ಲಿ ಯೇಸು ಸ್ವಾಮಿಯಲ್ಲಿ ನಾವು ನೋಡುತ್ತಾ ಇದ್ದೇವೆ, 5,000 ಜನರಿಗೆ ಊಟವನ್ನು ಕೊಡುವುದಕ್ಕೆ ನಿನಗೆ ಸ್ತೋತ್ರ ಎಂದು ಹೇಳುತ್ತಾರೆ. ನೀನು ಕೊಟ್ಟಿದ್ದಕ್ಕಾಗಿ, ನನ್ನ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ನಿನಗೆ ಸ್ತೋತ್ರ ಎಂದು ಹೇಳುತ್ತಾರೆ. ಇವತ್ತು ನೀವು ನಾನು ಬಾಯಿ ಬಿಟ್ಟು, ಅಪ್ಪ ನನ್ನ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ನಿನಗೆ ಸ್ತೋತ್ರ ಎಂದು ಹೇಳಬೇಕು. ಈಗೋ ಕರ್ತನೆ, ಇಲ್ಲದೇ ಇರುವಂಥದ್ದನ್ನು ಇರುವ ಹಾಗೆ ನೀನು ಮಾಡಿದ್ದಕ್ಕಾಗಿ ಸ್ತೋತ್ರ ಅಪ್ಪ. ಹೌದಲ್ವ? ಏನು ನಿಮ್ಮ ಜೀವಿತದಲ್ಲಿ ಇಲ್ಲವೋ ಅವಶ್ಯವಿರುವುದು. ನಾವು ಐಷಾರಾಮಿತನಕ್ಕೆ ನಾವು ಕೇಳಬಾರ್ದು, ನಾವು ನಮ್ಮ ಸ್ವಂತ ಅಭಿಲಾಷೆಗಳಿಗಾಗಿ ಕೇಳಬಾರ್ದು. ಅವಶ್ಯಕತೆ ಇರುವಂಥ ಕಾರ್ಯಗಳಿಗಾಗಿ ನೀವು ನಂಬಿ, ಇಲ್ಲ ಇವತ್ತಿಲ್ಲ ದೇವರೇ, ನಾಳೆ ಇರುತ್ತದೆ. ದೇವಜನವೇ, ನನಗೂ ಕೂಡ ಅದೊಂದು ದೇವರೊಂದು ದೊಡ್ಡ ಅದ್ಭುತ. ದೇವರೇ, ಈ ಖಾಲಿ ಜಾಗ ಇದೆ ಸ್ವಾಮಿ, ಇಲ್ಲಿ ಒಂದು ಕಾರ್ ಶೆಡ್ ಇದೆ, ಇಲ್ಲಿ ಪ್ರೇಯರ್ ನಾವು ಸ್ಟಾರ್ಟ್ ಮಾಡ್ತೀವಿ. ಒಂದು ದಿವಸ ಈ ಜಾಗದಲ್ಲಿ ಒಂದು ಕಟ್ಟಡವನ್ನು ನೀವು ಕೊಡ್ತೀರಿ ಅಂತ ನಾನು ನಂಬಿದ್ದೆ. ಖಾಲಿ ಸೈಟ್ ಹೇಗೆ ಬಿಲ್ಡಿಂಗ್ ಎದ್ದೇಳುತ್ತೆ? ನಮ್ಮ ಹತ್ರ ಏನು ಅಷ್ಟೊಂದು ಹಣ ಇದೆಯಾ ಕಟ್ಟಲಿಕ್ಕೆ? ಖಾಲಿ ಸೈಟಲ್ಲಿ ದೇವರೇ, ಈ ಸ್ಥಳ ನಾನು ಒಂದು ವರ್ಷದ ಹಿಂದೆ ಆ್ಯನಿವರ್ಸರಿ ಮಾಡಿದಾಗ, ಮೊದಲ ಆ್ಯನಿವರ್ಸರಿ ಮಾಡಿದಾಗ, ಆ ಆ್ಯನಿವರ್ಸರಿ ನೀವು ಬಂದಿರ್ತೀರಿ ಎಷ್ಟೋ ಜನ, ಬೇರೆ ಕಡೆಯಲ್ಲಿ ನಾವು ತೆಗೆದುಕೊಂಡು ಆ್ಯನಿವರ್ಸರಿ ಮಾಡಿದ್ವು, ಅಲ್ಲಿ ಅನೇಕರು ಬಂದಿದ್ದರು. ಆವತ್ತೇ ನಾನು ಅಂದುಕೊಂಡೆ, ದೇವರೇ ನೆಕ್ಸ್ಟ್ ಇಯರ್ ಎರಡನೇ ಆ್ಯನಿವರ್ಸರಿ ನಮ್ಮದೇ ಆದಂಥ ಸ್ವಂತ ಬಿಲ್ಡಿಂಗಲ್ಲಿ ನಾವು ಮಾಡಬೇಕು. ಏನಾಯಿತು ನಿಮಗೆ ಗೊತ್ತಿದೆ, ಕಳೆದ ಜನವರಿ 26ನೇ ತಾರೀಕು ಸಿಮೆಂಟೇ ಇತ್ತು, ಸುತ್ತಲೂ ಬಟ್ಟೆಯನ್ನು ಹಾಸಿ ಹಾಗೇನೇ ನಾವು ಪ್ರೇಯರ್ ನಡೆಸಿದೆವು. ಆದರೆ ಮೂರನೇ ವರ್ಷ ಜನವರಿ 26, 2026ರಲ್ಲಿ ಮತ್ತೆ ನಮ್ಮ ಮೂರನೇ ಆನಿವರ್ಸರಿ ಬರ್ತಾ ಇದೆ. ಅಷ್ಟರಲ್ಲಿ ನಮ್ಮದೇ ಸುಸಜ್ಜಿತವಾದಂಥ ಒಂದು ಸ್ಥಳವನ್ನು ದೇವರು ಕೊಟ್ಟಿದ್ದಾರೆ. ಹಾಲೆಲೂಯ. ಈ ಖಾಲಿ ಸೈಟನ್ನು ನೋಡಿ ನಾನು ಹೇಳಿದ್ದು, ದೇವರೇ ಈ ಸ್ಥಳದಲ್ಲಿ ಅಂದರೆ ಈ ಥರನೇ ಇರುತ್ತೆ ಅಂತ ನನಗೆ ಗೊತ್ತಿಲ್ಲ, ಈ ಸ್ಥಳದಲ್ಲಿ ನೂರಾರು ಜನರು ಬಂದು ನಿಮ್ಮನ್ನು ಆರಾಧನೆ ಮಾಡಬೇಕು. ಕಳೆದ ಆಗಸ್ಟ್ 15ನೇ ತಾರೀಕು ಸುಮಾರು ಜನರು ಬಂದು ಮೇಲೆ ತುಂಬಿ ಸೆಕೆಂಡ್ ಫ್ಲೋರ್ ಫಸ್ಟ್ ಫ್ಲೋರಲ್ಲಿ ಕೂಡ ಕೂತ್ಕೊಂಡಿದ್ದನ್ನು ನೀವು ನೋಡಿದ್ದೀರಾ. ಪ್ರಿಯ ದೇವಜನವೇ, ಅದು ದೇವರು ಇಲ್ಲದೇ ಇರುವಂಥದ್ದನ್ನು ಇರುವ ಹಾಗೆ ಮಾಡುವಂಥ ದೇವರು ನಮ್ಮ ದೇವರು. ಇವತ್ತು ನಿಮಗೊಂದು ಸೈಟೇ ಇಲ್ಲ ಅಂದುಕೊಳ್ತಾ ಇದ್ದೀರಾ, ಖಾಲಿ ಇದೆಯಾ, ನಿಮಗೆ ಬೇಕು ಅಂತಿದೆಯಾ, ಪ್ರೇಯರ್ ಮಾಡಿರಿ.
ಖಾಲಿ ಸೈಟ್ ಇದೆ, ಮನೆ ಇಲ್ಲ ಅಂದ್ಕೊಳ್ತಾ ಇದ್ದೀರಾ, ಪ್ರಾರ್ಥನೆ ಮಾಡಿರಿ. ನಿಮ್ಮ ಪಾಕೆಟ್ಗಳಿದೆ, ಖಾಲಿ ಪಾಕೆಟ್ಗಳಿದೆ, ಪ್ರಾರ್ಥನೆ ಮಾಡಿರಿ. ನಿಮ್ಮ ಕೈಯಲ್ಲಿ ಏನಿದೆಯೋ ಅದನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡಿರಿ. ಯೇಸು ಸ್ವಾಮಿ ಇರುವುದನ್ನು ಒಪ್ಪಿಸಿಕೊಟ್ಟನು. ನಾನು ಇನ್ನೊಂದು ವಿಷಯ ಹೇಳ್ತೇನೆ, ದೇವರು ಶೂನ್ಯದಿಂದಲೂ ಮಾಡಬಲ್ಲನು, ಇರುವಂಥದ್ದನ್ನು ಕೂಡ ಹೆಚ್ಚಿಸಿ ನಿಮಗೆ ಕೊಡಬಲ್ಲನು. ದೇವರ ವಾಕ್ಯ ಹೇಳುವಂಥ ಮಾತನ್ನಲ್ಲಿ ನೋಡುತ್ತಾ ಇದ್ದೇವೆ. ಇಬ್ರಿಯ ಪತ್ರಿಕೆಯಲ್ಲಿ 11:3 ಲೋಕಗಳು ದೇವರ ಮಾತಿನಿಂದ ನಿರ್ಮಿತವಾದವೆಂದು ನಂಬಿಕೆಯಿಂದಲೇ ನಾವು ತಿಳಿದುಕೊಂಡು ಕಾಣಿಸುವ ಈ ಜಗತ್ತು ದೃಶ್ಯ ವಸ್ತುಗಳಿಂದ ಉಂಟಾಗಲಿಲ್ಲವೆಂದು ಗ್ರಹಿಸುತ್ತೇವೆ. ಈ ಕಾಣಿಸುತ್ತಿರುವ ಈ ಲೋಕ ಮೊದಲು ಕಾಣಿಸ್ತಾ ಇರಲಿಲ್ಲ. ಇದು ದೇವರ ಮಾತಿನಿಂದ ನಿರ್ಮಿತವಾದವು. ಇವತ್ತು ಆರೋಗ್ಯವು, ಆಶೀರ್ವಾದವು, ಮನೆಯು, ವಾಹನವು ಏನೇ ಆಗಿರಲಿ, ನಾನು ಇವತ್ತು ಮೆಟೀರಿಯಲ್ ಬ್ಲೆಸ್ಸಿಂಗ್ ಬಗ್ಗೆ ನಿಮಗೆ ಪ್ರಸಂಗ ಮಾಡ್ತಾ ಇಲ್ಲ. ಜಸ್ಟ್ ಬ್ಲೆಸ್ಸಿಂಗ್ ಅಂದರೆ ನಿನ್ನ ಅವಶ್ಯಕತೆಗಳನ್ನು ತಿಳಿದಿರುವ ದೇವರು ಸೊನ್ನೆಯ ಜಾಗದಲ್ಲಿ ನಿನಗೆ ಅವಶ್ಯವಾಗಿರುವುದನ್ನು ಆತನು ಒದಗಿಸಿಕೊಡಬಲ್ಲನು ಎಂಬುದು ದೇವರ ಮಾತಿನ ಅರ್ಥವಾಗಿದೆ. ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ 1:28 ದೇವರು ಈ ಲೋಕದ ಕುಲಹೀನರನ್ನು ಅಸಡ್ಡೆಯಾದವರನ್ನು ಆರಿಸಿಕೊಂಡದ್ದಲ್ಲದೆ ಗಣ್ಯರನ್ನು ಇಲ್ಲದಂತೆ ಮಾಡುವುದಕ್ಕಾಗಿ ಗಣನೆಗೆ ಬಾರದವರನ್ನು ಆರಿಸಿಕೊಂಡಿದ್ದಾರೆ. ಗಣನೆಗೆ ಬಾರದವರು ಅಂದರೆ ವೇಸ್ಟ್, ಪ್ರಯೋಜನ ಇಲ್ಲದೆ ಇರೋರು, ಬುದ್ಧಿ ಇಲ್ಲದೆ ಇರೋರು. ಇವತ್ತು ನಿಮ್ಮ ಊರಲ್ಲಿ, ನಿಮ್ಮ ಸಮೂಹದಲ್ಲಿ, ಸಮಾಜದಲ್ಲಿ ನಿಮ್ಮನ್ನು ಒಂದು ವೇಳೆ ಏನಂದಿರಬಹುದು, ಇವರ ವೇಸ್ಟ್, ಇವರು ಏನೂ ಇಲ್ಲ, ನೀವೇಷ್ಟೇ. ನಿಮ್ಮ ಮಕ್ಕಳು, ಹಾಲೆಲೂಯ. ನಾನು ಗೊತ್ತು, ಕೆಲವರು ಕೂಲಿ ಮಾಡುತ್ತಿದ್ದವರು, ನಮ್ಮ ಜೊತೆಯಲ್ಲಿ ಕೂಲಿ ಮಾಡುತ್ತಾ ಇದ್ದವರ ಮಕ್ಕಳು ಇವತ್ತು ಒಂದು ಉನ್ನತವಾದ ವ್ಯಾಸಂಗ ಮಾಡಿ ಒಳ್ಳೆಯ ಜಾಬ್ಗಳನ್ನು ಮಾಡಿ ಸಿಟಿಗಳಲ್ಲಿ ಒಳ್ಳೆಯ ಇದರಲ್ಲಿ ಸೆಟ್ಲಾಗಿದ್ದಾರೆ. ಹಾಲೆಲೂಯ. ಇವತ್ತು ತಂದೆ ತಾಯಿಗಳೇ, ನೀವೇನೂ ಇಲ್ಲ ಅಲ್ವಾ, ಆದರೆ ನಿಮ್ಮ ಮಕ್ಕಳು, ದೇವರು ಹೇಳ್ತಾನೆ, ನೀನು ಶೂನ್ಯವೇ, ಆದರೆ ನಿನ್ನ ಕುಟುಂಬ, ನಿನ್ನ ಸಂತತಿಯನ್ನು ನಾನು ಹೆಚ್ಚುಪಡಿಸ್ತೇನೆ. ಅಬ್ರಹಾಮನನ್ನು ದೇವರು ಹಾಗೇನೇ ಹೆಚ್ಚಿಸಿದರು, ನಿಮ್ಮನ್ನು ಹೆಚ್ಚಿಸುತ್ತಾರೆ. ಹಾಲೆಲೂಯ. ಇವತ್ತು ಯೇಸು ಸ್ವಾಮಿ 5,000 ಜನರಿಗೆ ಆಹಾರವನ್ನು ಕೊಟ್ಟಂತೆ, ದೇವರು ಶೂನ್ಯವಾಗಿದ್ದಂಥ ಈ ಭೂಮಿಯನ್ನು ಬರಿದಾದದನ್ನು ತುಂಬಿಸುವಂತೆ, ನಿಮ್ಮ ಬರಿದಾದ ಜೀವಿತವನ್ನು ತುಂಬಿಸಲಿಕ್ಕೆ ಗರ್ಭಫಲದಿಂದಲೂ, ಜಾಬಿಂದಲೂ, ಹಣದಿಂದಲೂ, ಮನೆಯಿಂದಲೂ, ವಸ್ತುಗಳಿಂದಲೂ, ವ್ಯಕ್ತಿಗಳಿಂದಲೂ ತುಂಬಿಸಲಿಕ್ಕೆ ಶಕ್ತನೋ. ನಿಮ್ಮನ್ನು ಕೆಲವರು ಬಿಟ್ಟೋಗಿದ್ದಾರಲ್ವಾ?
ಅಲ್ವಾ? ನಿಮ್ಮನ್ನು ಬಿಟ್ಟೋಗಿದ್ದಾರೆ, ಬೇಡ ಅಂತ ನಿಮ್ಮನ್ನು ಬಿಟ್ಟೋಗಿದ್ದಾರೆ. ನಿಮ್ಮ ಲೈಫಲ್ಲಿ ಯಾರೂ ಇಲ್ಲ ಅಲ್ಲ. ದೇವರು ಬೇಡ ಅಂತ ನಿಮ್ಮನ್ನು ಬಿಟ್ಟು ಹೋದವರು ಮತ್ತೆ ಹಿಂತಿರುಗಿ ಬರುವಂತೆ ನೀವು ಪ್ರಾರ್ಥನೆ ಮಾಡಿ. ನೋಡಿ, ಯಾರು ಬೇಡ ಅಂತ ಬಿಟ್ಟೋದ್ರಲ್ವಾ, ಒಂಟಿ ಒಂಟಿಯಾಗಿದ್ದೀರಾ ನೀವು, ದೇವರು ನಿಮ್ಮನ್ನು ಇಬ್ಬರಾಗಿ ಮಾಡ್ತಾರೆ. ದೇವರು ನಿಮ್ಮ ಸ್ನೇಹ ಬಿಟ್ಟೋಯ್ತಾ, ನಿಮ್ಮ ಸಂಬಂಧವು ಬಿಟ್ಟೋಯ್ತಾ, ದೇವರು ಮತ್ತೆ ಸೇರಿಸಿಕೊಡಲಿಕ್ಕೆ ಶಕ್ತನು ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಗಣನೆಗೆ ಬಾರದವರನ್ನು ಆರಿಸಿಕೊಂಡಿದ್ದಾನೆ. ಶೂನ್ಯವಾಗಿದ್ದಂಥ ನಮ್ಮನ್ನು ದೇವರು ಆರಿಸಿಕೊಂಡಿದ್ದಾನೆ. ಮೊದಲು ನಮ್ಮಲ್ಲಿ ಏನೂ ಇರಲಿಲ್ಲ, ಆದರೆ ಈಗ ದೇವರು ಆರಿಸಿಕೊಂಡು ಎಲ್ಲವನ್ನು ತುಂಬಿಸಿಕೊಡುತ್ತಾನೆ. ಆಮೇನ್. ಇವತ್ತು ಬರಿದಾದ ಪಾತ್ರೆ, ಬರಿದಾದ ಜೀವಿತ, ಬರಿದಾದ ನಿರೀಕ್ಷೆ ಇಲ್ಲದೆ ಇದ್ದು, ಭಯ ತುಂಬಿದ್ದು, ಕಳವಳ ತುಂಬಿದ್ದು, ಚಿಂತೆಗಳಿಂದ ತುಂಬಿದ ನಿಮ್ಮ ಜೀವಿತ, ಇವತ್ತು ಒಂದೇ ಒಂದು ವಿಷಯವನ್ನು ನಾವು ದೇವರಲ್ಲಿ ಪ್ರಾರ್ಥಿಸೋಣ. ನೀವು ನಾನು ಸ್ವಲ್ಪ ಹೆಚ್ಚಿಗೆ ಪ್ರಾರ್ಥಿಸೋಣ ಇವತ್ತು. ದೇವರೇ, ನನ್ನ ಜೀವಿತದಲ್ಲಿ ಇಲ್ಲ, ಶೂನ್ಯ, ಬರಿದಾಗಿದೆ, ಗಣನೆಗೆ ಬಾರಲಿಲ್ಲ, ನನಗೆ ಯೋಗ್ಯತೆ ಇಲ್ಲ ಎನ್ನುತ್ತಿರುವಂಥ ಈ ಪ್ರೀತಿಯ ದೇವ ಜನರನ್ನು, ಹಾಲೆಲೂಯ ಏಸಪ್ಪ, ನಾವು ಮೆಟೀರಿಯಲ್ ಬ್ಲೆಸ್ಸಿಂಗ್ ಆಗಿ ಕೇಳುತ್ತಾ ಇಲ್ಲ ದೇವರೇ, ನಾವು ಆಶೀರ್ವಾದದ ಸಂದೇಶಗಳನ್ನು ಕೇಳಿಸಿಕೊಳ್ಳುತ್ತಿಲ್ಲ. ಆದರೆ ಇಲ್ಲದಿರುವುದನ್ನು ಇರುವುದಾಗಿ ಮಾಡುವ ದೇವರು ನೀನು. ಒಂದು ಮಗುವೂ ಇಲ್ಲದ ಅಬ್ರಹಾಮ ಸಾರಳ ಜೀವಿತದಲ್ಲಿ ಸಂತತಿಯನ್ನು ಕೊಟ್ಟ ದೇವರು ನೀನು. ಬರಿದಾದ ಕ್ರಮವಿಲ್ಲದ ಭೂಮಿಯನ್ನು ತುಂಬಿಸಿದ ದೇವರು ನೀನು. 5,000 ಜನರಿಗೆ ಏಸಪ್ಪ ನೀವು ಆಹಾರವನ್ನು ಕೊಟ್ಟ ದೇವರು ನೀವು. ಹಾಸ್ಟೆಲ್ ಮಕ್ಕಳಿಗೆ ಆ ಬರಿದಟ್ಟೆಯಲ್ಲಿ ಕೂತುಕೊಂಡು ಪ್ರಾರ್ಥಿಸಿದಾಗ ತುಂಬಿಸಿದ ದೇವರು ನೀನು. ಇವತ್ತು ಯಾವ ಸಹೋದರಿ ಸಹೋದರನೋ ಯಾವ ಬರಿದಾದ ವಿಷಯದಲ್ಲಿ ಇಲ್ಲದೆ ಇರುವಂಥದ್ದನ್ನು ಇದೆ ಎಂದು ನಂಬಿ ಅವರು ಮುಂದಕ್ಕೆ ಸಾಗುತ್ತಿದ್ದಾರೋ, ಈಗೋ ನಾವು ಪ್ರಾರ್ಥಿಸುತ್ತೇವೆ, ಈಗೋ ನಂಬುತ್ತೇವೆ. ನನ್ನೊಟ್ಟಿಗೆ ನಂಬುತ್ತಿದ್ದಾರೆ ಈ ತಾಯಿ, ಈ ಸಹೋದರಿ, ಈ ಸಹೋದರನು, ಈ ಯೌವನಸ್ಥಳು, ಈ ಚಿಕ್ಕ ಮಗುವು ನಂಬುತ್ತಾ ಇದ್ದಾರೆ. ನನ್ನ ಜೀವಿತದಲ್ಲಿಯೂ ಒಳ್ಳೆಯ ದಿನಗಳು ಬರುತ್ತವೆ. ಇವತ್ತು ಶೂನ್ಯವಾಗಿರುವ ನನ್ನ ಜೀವಿತ 100ಕ್ಕೆ 100ರಷ್ಟು ಪ್ರತಿಫಲ ಸಿಗುವಂತೆ ಮಾಡುತ್ತದೆ. ಈಗ ನನ್ನ ಜೀವಿತವು ದೇವರ ನಾಮ ಮಹಿಮೆಯನ್ನು ಕಾಣುತ್ತದೆ. ಇವತ್ತು ಅಲ್ಪನಾಗಿದ್ದರೂ ಇನ್ನೊಂದು ದಿವಸ ಯೋಗ್ಯನಾಗಿರ್ತದೆ. ನನ್ನ ಮನೆಯು ನನ್ನ ಮಕ್ಕಳು ಇವತ್ತು ಕಡೆಗಣಿಸಲ್ಪಟ್ಟಿರಬಹುದು, ಆದರೆ ಒಂದು ದಿವಸ ಮೇಲಕ್ಕೆತ್ತಲ್ಪಡುತ್ತಾರೆ. ಇವರು ಏನು ಮೇಲಕ್ಕೆ ಬರಲ್ಲ, ಇವರಿಂದ ಆಗಲ್ಲ ಅನ್ನುವಂಥ ಕೃತ್ಯವನ್ನು ಮಾಡುವಂತೆ ನೀವು ಮಾಡುತ್ತೀರಿ. ನಿಮಗೆ ಸ್ತೋತ್ರ.
ಹೌದು ಯೇಸುವೇ ಕರ್ತನೆ, ನಂಬಿದನು ಅಬ್ರಹಾಮನು, ಅದು ಅವನ ನಂಬಿಕೆಯು ಕರ್ತನೆ ನೀತಿವಂತಿಕೆಗಾಗಿ ಎಣಿಸಲ್ಪಟ್ಟಿತು, ಆಶೀರ್ವಾದವು ಅವನಿಗೆ ಲಭಿಸಿತು. ಇವತ್ತು ನಾನು ಮುಕ್ತ ಮನಸ್ಸಿನಿಂದ ಈ ನನ್ನ ಸಹೋದರಿಗಾಗಿ ಸಹೋದರನಿಗಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ದೇವರೇ, ಮಧ್ಯಸ್ಥಿಕೆ ವಹಿಸಿ ಅಪ್ಪ, ನಾನು ನನಗಾಗಿ ಕೇಳಿಕೊಳ್ಳುತ್ತಿಲ್ಲ, ನನ್ನ ಅವಶ್ಯಕತೆಗಳನ್ನು ನಿನ್ನ ಮುಂದೆ ಹೇಳುತ್ತಿಲ್ಲ. ಬದಲಾಗಿ ದೇವ ಭಕ್ತರು ಯಾವ ಊರಿನ ಯಾವ ಸಭೆಯ ಕೆಲವು ಸಭೆಗಳು ಸೇವಕರು ಅಂದುಕೊಳ್ಳುತ್ತಾ ಇದ್ದಾರೆ, ನನ್ನ ಸಭೆ ಖಾಲಿ ಇದೆ, ನನ್ನ ಮನೆಯು ಖಾಲಿ ಇದೆ, ನನ್ನ ಜೀವಿತ ಬರಿದಾಗಿದೆ, ಅಲ್ಪವಾಗಿದೆ, ಯಾವುದು ಇಲ್ಲ, ತುಂಬಿಸಯ್ಯ, ಇಲ್ಲದಿರುವುದನ್ನು ಇರುವ ಹಾಗೆ ಮಾಡಯ್ಯ ಎಂದು ಅವರು ಕೇಳಿಕೊಳ್ಳುತ್ತಿರುವಾಗಲೇ ಅವರು ಯಾವ ಮನವಿಯನ್ನು ನಿನ್ನ ಪಾದ ಸನ್ನಿಧಿಗೆ ಇಟ್ಟಿದ್ದಾರೋ ಆ ಮನವಿಯನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿಕೊಟ್ಟು ಅದ್ಭುತವಾದ ಕೃತ್ಯವನ್ನು ನೀವು ಮಾಡಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ. ಹಾಲೆಲೂಯ. ಉನ್ನತನೇ ನಿನಗೆ ವಂದನೆ, ಮಹೋನ್ನತನೇ ನಿಮಗೆ ವಂದನೆ, ದೇವಾದಿ ದೇವರೇ ನಿಮಗೆ ಸ್ತೋತ್ರ. ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿ ಅಬ್ರಹಾಮನ ಜೀವಿತದಲ್ಲಿ ನೀನು ತುಂಬಿಸಿಕೊಟ್ಟ ಹಾಗೆ ನಮ್ಮ ಜೀವಿತದಲ್ಲಿ ಕೂಡ ನೀವು ತುಂಬಿಸಿಕೊಡುತ್ತೀರಿ. ನಿಮಗೆ ಕೋಟಿ ಕೋಟಿ ವಂದನೆಗಳು, ಸ್ತುತಿ ಸ್ತೋತ್ರಗಳಪ್ಪ. ದೇವರೇ, ವಾತ್ಸಲ್ಯ ಇಲ್ಲ, ಪ್ರೀತಿ ಇಲ್ಲ, ಆದಾಯ ಇಲ್ಲ, ಜಯವೂ ಇಲ್ಲ, ಬಿಡುಗಡೆ ಇಲ್ಲ, ಆರೋಗ್ಯ ಇಲ್ಲ, ಸಮಾಧಾನ ಇಲ್ಲ, ಇಲ್ಲ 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 ಅನ್ನುತ್ತಿರುವಂಥ ಇವರ ಜೀವಿತವು ಇದೆ. ದೇವರು ಕೊಟ್ಟನೋ, ದೇವರು ಕೊಟ್ಟಿದ್ದಾನೆ, ದೇವರು ಕೊಡುತ್ತಾನೆ, ಹಾಲೆಲೂಯ ಎಂದು ಹೇಳುತ್ತಿರುವಂಥ ಇವರ ನಂಬಿಕೆಗಾಗಿ ಸ್ತೋತ್ರ. ಇವರ ನಂಬಿಕೆಯಂತೆ ಅತ್ಯದ್ಭುತವಾದ ಕೃತ್ಯಗಳನ್ನು ನೀನೇ ಮಾಡುತ್ತಿ ಎಂಬುದಾಗಿ ಸರ್ವ ಸೃಷ್ಟಿಗೂ ಕಾರಣನು, ಸೃಷ್ಟಿಕರ್ತನಾದ ಕರ್ತನು, ಯೆಹೋವ ಈರೇ ಒದಗಿಸುವ ಕರ್ತನಾಗಿರುವ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. God bless you.